Hi hello welcome back to your YouTube channel Shree with Pavani. ಇವತ್ತು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಇವತ್ತು ಶ್ರೀಗಿಂತೂ ನಾನೇ ಬೇಗ ಎದ್ದಿದ್ದೀನಿ. ಯಾವಾಗಲೂ ನಾನೇ ಬೇಗ ಹೇಳ್ತಿದ್ದೆ, ಬಟ್ ಹುಷಾರಿಲ್ಲದೆ ಇದ್ದಾಗಿಂದ ನಾನು ಸ್ವಲ್ಪ ರೆಸ್ಟಲ್ಲಿದ್ದೆ ಅಲ್ವಾ, ಹಾಗಾಗಿ ಶ್ರೀ ಬೇಗ ಎದ್ದೊಳ್ತಿದ್ರು. ಇವತ್ತಿಂದ ನಾನೇ ಬೇಗ ಹೇಳ್ತೀನಿ. ಇವತ್ತು ಎದ್ದು ಆಲ್ರೆಡಿ ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಕಸ ಹೊಡೆದು ರಂಗೋಲಿನೂ ಹಾಕಿ ಬಂದಿದ್ದೀನಿ, ಸ್ನಾನ ಮಾಡಿದ್ದೀನಿ. ನೆಕ್ಸ್ಟು ಪೂಜೆ ಮಾಡಬೇಕು. ಪಾಪು ಇನ್ನೂ ಎದ್ದಿಲ್ಲ. ಪಾಪು ಎದ್ಮೇಲೆ ಅವಳಿಗೂ ಸ್ನಾನ ಮಾಡಿಸಿ ಶ್ರೀ ಅವ್ರಿಗೆ ಒಂದು ಸ್ವಲ್ಪ ಕಾಫಿ ಇಲ್ಲಾಂದರೆ ಹಾಲು ಅವರಿಬ್ರಿಗೂ ಮಾಡಿಕೊಟ್ಟು ಆಮೇಲೆ ಪೂಜೆ ಮಾಡ್ತೀನಿ. ಶ್ರೀ ಎದ್ದಿದ್ದಾರೆ, ಇವಾಗ ಅವ್ರಿಗೆ ಕಾಫಿ ಮಾಡ್ಕೊಡೋಣ. ಪಾಪುಗೆ ಹಾಲು ಕಾಯಿಸಿಟ್ಬಿಟ್ರೆ ಅವಳು ಎದ್ದ ತಕ್ಷಣ ಕುಡಿಸ್ಬೋದು. ಇವತ್ತಿನ ವ್ಲಾಗಲ್ಲಿ ನಾನು ಇವತ್ತಿನೆಲ್ಲ ಏನೇನು ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. Video ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ First time ನೋಡ್ತಿದ್ದೀರಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಶ್ರೀ ಬರ್ತಾರೆ. ಈಗ ಕಾಫಿ ಮಾಡೋಣ. ನಿನ್ನ ವಿಡಿಯೋದಲ್ಲಿ ತೋರ್ಸೋಕೆ ಹೋದರೆ ನಾನೇ ಕಾಣಲ್ಲ ನೋಡ, ಅರ್ಧ ಕಾಣಿಸ್ತೀನಿ. ಸ್ವಲ್ಪ ಬಗ್ಬೇಕಿಲ್ಲ, ಹೈಟ್ ಸ್ವಲ್ಪ ಕಡಿಮೆ ಆಗ್ಬಿಡು. ಹ್ಞೂ, ಏನು ಬೇಕು, ಹಾಲ ಕಾಫಿನಾ
ಚಾ ಮಾಡು ಚಾ.
ಚಾನಾ? ಚಾ ಕುಡಿಯಲ್ಲ
ನಿನಗೆ ಚಾ ಬೇಕಲ್ಲ ನಿನಗೆ?
ನಂಗೆ ಬೇಡ, ಚಾ ಬೇಡ, ನಂಗೆ ಬಿಟ್ಟಿದ್ದೀನಿ ಚಾ ಬಿಡೋದು. ಹಾಂ,
ಹ್ಞೂ, ಚಲೋ ಐತಿ.
ಕೊಟ್ಟಿರೋದು ಹಾಲು, ಅದರಲ್ಲಿ ಸಕ್ಕರೆ ಬಿಟ್ಟರೆ ಬೇರೆ ಏನಿರಲ್ಲ. ಚೆನ್ನಾಗಿದೆಯಾ ಅಂತ ಬೇರೆ ಕೇಳ್ತಾ ಇದ್ದೀನಲ್ಲ. ಸರಿ, ನಾಷ್ಟ ಏನು ಬೇಕು
ನಾಷ್ಟ ಮಾಡಿ ಅಂತ ಏನು ಮಾಡೋದು ನಾಷ್ಟಕ್ಕೆ?
ಏನಾದರೂ ಅಂದರೆ? ಅದೇ ನೀ ಹೇಳು, ಯಾವಾಗಲೂ ನಿನ್ನೆ ಕೇಳ್ತೀನಿ ತಾನೆ, ನಿನ್ನ ಚಾಯ್ಸ್ ಅಲ್ವಾ ಯಾವಾಗಲೂ ಟಿಫನ್.
ಬೇಳೆ ಭಾತ್ ಮಾಡು.
ಈ ಚಿನ್ನಿ ಸ್ನಾನ ಮಾಡಿದ್ರೇನು?
ಚಾ ಮಾಡಿ ಹೇಳ್ತೀನಿ ನಮಗೆ.
ವಾವ್ ಬಂಗಾರಿ, ಸ್ನಾನ ಮಾಡಿದ್ರ?
ಹಾಂ, ಹ್ಞೂ ಅಂತೇಳು.
ವಾವ್, ಇದಿರ್ಲಿನಾ ಇದಿರ್ಲಿನಾ? Very good.
ಹಾಕೊಂಡ್ಯಾ ನೀನು? ಹಾಂ, ಹಚ್ಕೋ.
ಸೊ ಶ್ರೀ ಅವರೇ ಲೇಟ್ ಆಯಿತು ಅಂತೇಳ್ಬಿಟ್ಟು ಪೂಜೆ ಮಾಡಿದ್ರು, ಕರೆಂಟ್ ಹೋಗ್ಬಿಟ್ಟಿತ್ತು.
ಕೂತು ಕೆಳಗೆ ಕೂತ್ಕೋತೀನಿ.
ಸೊ ನಾಷ್ಟ ಮಾಡಬೇಕಾದ್ರೆ ಸ್ಪೂನ್ಗೋಸ್ಕರ ಇಬ್ಬರು ಅಪ್ಪ ಮಗಳು ಜಗಳ ಮಾಡ್ತಿದ್ದಾರೆ.
ಚಮಚ ಇಲ್ಲ, ಇಲ್ಲಿ ಹೋಗಿ ಕುತ್ಕೋ ಬಾ.
ಬಿಸಿಬೇಳೆ ಬಾತ್ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ನಾಷ್ಟ ಮಾಡಿ ಶ್ರೀ ಅವರು ಕೆಲ್ಸಕ್ಕೆ ಹೋದರು. ಅಪ್ಪು ಮಲ್ಕೊಂಡಿದ್ದು ಯಾಕೋ ಭಾಳ ಲೇಟ್ ಮಾಡಿಬಿಟ್ಲು ಇವತ್ತು. ಟೈಮ್ ಬಂದುಬಿಟ್ಟು ಹನ್ನೆರಡುವರೆ ಆಗ್ತಾಯಿದೆ. ಹನ್ನೊಂದುವರೆ ಅಷ್ಟೊತ್ತಿಗೆ ಮಲ್ಕೊಳ್ತಾ ಇದ್ಲು, ಯಾಕೋ ಹನ್ನೆರಡುವರೆ ಆದರೂ ಮಲ್ಕೊಂಡಿರಲಿಲ್ಲ. ಸೊ ಈಗ ಮಲಗಿಸಿ ಬಂದಿದ್ದೀನಿ. ಈಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಣ. ಡೈಲಿ ನಾಷ್ಟ ಏನು ಮಾಡಬೇಕು, ಮಧ್ಯಾಹ್ನ ಅಡುಗೆ ಏನು ಮಾಡಬೇಕು, ರಾತ್ರಿ ಅಡುಗೆ ಏನು ಮಾಡಬೇಕು, ಇದೇ ಇರುತ್ತೆ ಹೌಸ್ ವೈಫ್ ಎಲ್ರಿಗೂ. ಎಲ್ಲರೂ ಎಕ್ಸ್ಪೀರಿಯನ್ಸ್ ಮಾಡಿರ್ತೀರಿ ಈ ಥರ ಒಂದು ಸಿಚುವೇಶನ್ನ. ಕನ್ಫ್ಯೂಷನ್ಸ್ ಎಷ್ಟಿದ್ರೂ ಅಡುಗೆ ಅಂತೂ ಮಾಡಲೇಬೇಕು, ಮಧ್ಯಾಹ್ನ ಊಟ ಅಂತೂ ತಿನ್ನಲೇಬೇಕು. ಸೊ ಮಧ್ಯಾಹ್ನ ಅಡುಗೆ ಎಲ್ಲ ಮಾಡಿ ವೆಯ್ಟ್ ಮಾಡ್ತಿದ್ದೆ ಶ್ರೀ ಅವ್ರು ಬರಲಿ ಅಂತೇಳ್ಬಿಟ್ಟು. ಮಳೆ ಸ್ಟಾರ್ಟ್ ಆಗಿತ್ತು.
ಶ್ರೀ ಅವ್ರು ಬರೋದ್ರಾಗ ನಾನು ರೆಡಿ ಆಗೋಣ ಅಂತೇಳ್ಬಿಟ್ಟು, ಅವ್ರು ಬರೋದ್ರಲ್ಲಿ ರೆಡಿ ಆಗೋಣ ಅಂತೇಳ್ಬಿಟ್ಟು ಹೇರ್ಸ್ಟೈಲ್ ನೋಡಿ ಈ ಥರ ಮಾಡ್ಕೊಂಡಿದ್ದೀನಿ. ಈ ಥರ ಯಾಕೆ ಬಾಚ್ಕೊಂಡಿದ್ದೀನಿ ಅಂದರೆ, ನನಗೆ ಫಸ್ಟಿಂದನೇ ಮುಂದೆ ಹೇರ್ ಫಾಲ್ ಜಾಸ್ತಿ ಆಗ್ತಿತ್ತು. ಅದರಲ್ಲೂ ಡೆಲಿವರಿ ಆದಮೇಲೆ ಅಂತೂ ಹೇರ್ ಫಾಲ್ ಜಾಸ್ತಿ ಆಗಿ ಇಷ್ಟು ಕೂದಲು ಹೋಗ್ಬಿಟ್ಟಿದೆ. ಸೊ ಹಂಗಾಗಿ ಗಂಟು ಕಟ್ಟಿದ್ರೆ ಹೇರ್ ಫಾಲ್ ಜಾಸ್ತಿ ಆಗುತ್ತೆ ಅಂತೇಳ್ಬಿಟ್ಟು ಈ ಥರ ಬಾಚ್ಕೊಂಡಿದ್ದೀನಿ. ನೆಕ್ಸ್ಟ್ ಶ್ರೀ ಅವ್ರು ಬಂದರು. ಮಧ್ಯಾಹ್ನ ಅಡುಗೆಗೆ First time ಬದನೆಕಾಯಿ ಪಲ್ಯ ಮತ್ತು ಸಾಂಬಾರು ಮಾಡಿದ್ದೀನಿ. ಸಾಂಬಾರು ಮಾಡ್ತಿದ್ದೆ, ಬಟ್ ಬದನೆಕಾಯಿ ಪಲ್ಯ ಮಾತ್ರ ಫಸ್ಟ್ ಟೈಮ್ ಮಾಡಿದ್ದೀನಿ. ನುಗ್ಗೆಕಾಯಿ ಹಾಕಿ ಸಾಂಬಾರು ಮಾಡಿದ್ದೀನಿ, ರೊಟ್ಟಿ ಮಾಡಿದ್ದೀನಿ, ಅನ್ನ ಐತೆ. ಇದಿಷ್ಟು ಪಾಪುಗೆ ರೊಟ್ಟಿನ ಈ ಥರ ಎಲ್ಲ ಕಟ್ ಮಾಡಿ ಹಾಕಿ ಅದಕ್ಕೆ ಬಿಸಿ ಬಿಸಿ ಹಾಲು ಹಾಕಿ ನೆನೆಸಿಟ್ಟರೆ ಸ್ವಲ್ಪ ಮೆತ್ತಗಾಗುತ್ತೆ. ಆಮೇಲೆ ಪಾಪುಗೆ ಇದನ್ನು ತಿನ್ನಿಸ್ತೀನಿ. ಇದೇ ಫುಡ್ಡು ಮಧ್ಯಾಹ್ನದ ಹೊತ್ತು ಪಾಪುಗೆ. ಸೊ ಪಾಪ ಶ್ರೀ ಅವರು ಇಲ್ಲೇ ಮನೆ ಮುಂದೆನೇ ಇದೆ ವಿಮಾರ್ಟ್, ಇಲ್ಲೇ ಕೆಲಸ ಮಾಡೋದಾದರೂ ಎಷ್ಟು ನೆನ್ಕೊಂಡು ಬಂದಿದ್ದಾರೆ ನೋಡಿ ಮಳೆಯಲ್ಲಿ.
ಮಸ್ತ್ ಐತಿ ರೊಟ್ಟಿ ಪಲ್ಯ. ಸೂಪರ್.
ಚೆನ್ನಾಗಿದೆಯಾ?
ಹ್ಞೂ, ಮಸ್ತ್ ಐತಿ.
ನೋಡಿ, ಮಾಡಿದ್ದಕ್ಕೆ ಸಾರ್ಥಕ ಆತು.
ಮಸ್ತ್ ಐತಿ.
ಸಾಯಂಕಾಲ ಆಯಿತು, ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಸಾಯಂಕಾಲ ಸ್ನ್ಯಾಕ್ಸ್ಗೆ ಅಂತೇಳ್ಬಿಟ್ಟು ಮಂಡಕ್ಕಿ ಸ್ವಲ್ಪ ತಿಂದ್ವಿ. ಮಳೆ ಇದ್ದಿದ್ದರಿಂದ ಬಿಸಿ ಬಿಸಿ ಹಾಲು ಕಾಯಿಸ್ಕೊಂಡು ಕುಡಿದ್ವಿ. ಸೊ ಇದು ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.